ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. Welcome to my channel. ವಾರಗಳ ಹಿಂದೆಯಷ್ಟೇ ಸರಿಯಾಗಿ ಕಾರಣವೇ ಕೊಡದೆ ರಘು ನಾಮಿನೇಟ್ ಆಗಬೇಕು ಅಂತ ರಕ್ಷಿತಾ ಶೆಟ್ಟಿ ಹಠ ಹಿಡಿದಿದ್ದರು. ಬಲವಾದ ಕಾರಣಗಳನ್ನು ಕೊಡದೆ ಹೈಡ್ರಾಮಾ ಮಾಡಿ ಗಿಲ್ಲಿ ನಟ ಹಾಗೂ ಕಾವ್ಯ ಶೈವ ಅವರನ್ನು ರಕ್ಷಿತಾ ಶೆಟ್ಟಿ ನಾಮಿನೇಟ್ ಮಾಡಿದ್ದರು. ರಾಕಿಂಗ್ ಟಾಸ್ಕ್ನಲ್ಲಿ ಮಾಳು ಪರವಾಗಿ ರಕ್ಷಿತಾ ಶೆಟ್ಟಿ ಬ್ಯಾಟ್ ಬೀಸಿದ್ದರು. ಈಗ ನೋಡಿದರೆ ನಾಮಿನೇಷನ್ನಿಂದ ಮಾಳು ಸೇಫ್ ಆಗಬೇಕು ಅಂತ ರಕ್ಷಿತಾ ಶೆಟ್ಟಿ ತಂತ್ರ ಹೂಡಿದ್ದರು. ಆದರೆ ಇದು ಉಲ್ಟಾ ಪಲ್ಟಾ ಆಗಿದೆ. ಕ್ಯಾಪ್ಟನ್ ರಾಶಿಕಾಗೆ ಒಬ್ಬರನ್ನ ಸೇಫ್ ಮಾಡಿ ಇನ್ನೊಬ್ಬರನ್ನ ನಾಮಿನೇಟ್ ಮಾಡುವ ಅಧಿಕಾರ ಇತ್ತು. ಈ ವೇಳೆ ಕಾವ್ಯನ ಸೇಫ್ ಮಾಡಿ ಮಾಳುನ ನಾಮಿನೇಟ್ ಮಾಡ್ತೀನಿ ಎಂದು ರಾಶಿಕಾ ತಿಳಿಸಿದರು. ಇಬ್ಬರಿಗೂ ಟಾಸ್ಕ್ ಕೊಟ್ಟು ಅದರಲ್ಲಿ ಯಾರು ಗೆಲ್ಲುತ್ತಾರೋ ಅವರು ಸೇಫ್ ಆದಂತೆ, ಸೋತವರು ನಾಮಿನೇಟ್ ಆದಂತೆ. ಇತ್ತ ರಾಶಿಕಾ ಯಾರನ್ನೇ ನಾಮಿನೇಟ್ ಮಾಡಿದರೂ ಅವರ ಪೈಕಿ ಯಾರು ಟಾಸ್ಕ್ ಗೆದ್ದು ಸೇಫ್ ಆಗುತ್ತಾರೋ, ಯಾರು ಸೋತು ನಾಮಿನೇಟ್ ಆಗುತ್ತಾರೆ ಎಂಬುದು ಸೀಕ್ರೆಟ್ ರೂಮ್ನಲ್ಲಿ ಧ್ರುವಂತ್, ರಕ್ಷಿತಾ ಶೆಟ್ಟಿ ರಚಿಸುವ ತಂಡದ ಮೇಲೆ ಅವಲಂಬಿತವಾಗಿತ್ತು. ಮನೆಯ ನಾಮಿನೇಷನ್ ದಿಕ್ಕನ್ನೇ ಬದಲಿಸಬಲ್ಲ ವಿಶೇಷ ಅವಕಾಶವನ್ನು ಧ್ರುವಂತ್ ಹಾಗೂ ರಕ್ಷಿತಾ ಬಿಗ್ ಬಾಸ್ ನೀಡಿದ್ದರು. ಮೊದಲೇ ಮಾಳು ಪರವಾಗಿ ಧ್ವನಿ ಎತ್ತುತ್ತಿದ್ದರು ರಕ್ಷಿತಾ. ಹೀಗಾಗಿ ಮಾಳು ಟೀಮ್ ಸ್ಟ್ರಾಂಗ್ ಆಗಿರಬೇಕು, ಕಾವ್ಯ ತಂಡ ವೀಕ್ ಆಗಿರಬೇಕು ಅಂತ ರಕ್ಷಿತಾ ಬಯಸಿದರು. ಮಾಳುನ ನಾಮಿನೇಟ್ ಮಾಡುವಾಗ ಫ್ಯಾನ್ ಸಪೋರ್ಟ್ ಇದೆ, ಆದರೆ ಮನೆಯೊಳಗೆ ಕರೆಕ್ಟ್ ಆಗಿ ನಿಭಾಯಿಸ್ತಿಲ್ಲ, ಸೈಲೆಂಟ್ ಆಗಿದ್ದಾರೆ ಎಂದು ರಾಶಿಕಾ ಶೆಟ್ಟಿ ಕಾರಣ ಕೊಟ್ಟರು. ಈ ಬಗ್ಗೆ ಫ್ಯಾನ್ ಬೇಸ್ ಇಂದ ಇಲ್ಲಿ ಇದ್ದಾರಾ, ಡಿಸರ್ವಿಂಗ್ ಇದ್ದಾರಾ ಮಾತ್ರ ಜನ ಸಪೋರ್ಟ್ ಮಾಡ್ತಾರಾ ಅಲ್ವಾ ಎಂದು ರಕ್ಷಿತಾ ಶೆಟ್ಟಿ ಹೇಳಿದರು. ಕಾವ್ಯಗೆ ಕಂಪೇರ್ ಮಾಡಿದರೆ ಮಾಳು ಡಿಸರ್ವಿಂಗ್ ಎಂದು ಧ್ರುವಂತ್ ಸಹ ಅಭಿಪ್ರಾಯಪಟ್ಟರು. ಧ್ರುವಂತ್ ಹಾಗೂ ರಕ್ಷಿತಾ ತಲಾ ನಾಲ್ಕು ಆಟಗಾರರ ತಂಡ ರಚಿಸಬೇಕಿತ್ತು. ಮಾಳು ತಂಡದಲ್ಲಿ ಒಬ್ಬ ಪುರುಷ, ಇಬ್ಬರು ಮಹಿಳಾ ಆಟಗಾರರು ಇರಬೇಕಿತ್ತು. ಇನ್ನು ಕಾವ್ಯ ತಂಡದಲ್ಲಿ ಒಬ್ಬ ಮಹಿಳೆ, ಇಬ್ಬರು ಪುರುಷ ಆಟಗಾರರು ಇರಬೇಕಿತ್ತು. ಕಾವ್ಯಗೆ ಸ್ಪಂದನ, ಮಾಳುಗೆ ಧನುಷ್ ಹಾಕಿ. ಕಾವ್ಯ ಮತ್ತು ಸ್ಪಂದನ ಒಬ್ಬರಿಗೊಬ್ಬರು ನಾಮಿನೇಟ್ ಮಾಡಲ್ಲ, ಡಿಸರ್ವಿಂಗ್ ಇದ್ದಾರೆ ಅಂತ ಕಾನ್ಫಿಡೆಂಟ್ ಇದ್ದಾರೆ. ಇಬ್ಬರನ್ನು ಒಂದೇ ಟೀಮ್ನಲ್ಲಿ ಹಾಕಿ ರಕ್ಷಿತಾ ಶೆಟ್ಟಿ ಒತ್ತಾಯಿಸಿದರು. ಇತ್ತ ಧ್ರುವಂತ್ ಮಾಳುಗೆ ಅಶ್ವಿನಿ, ಸ್ಪಂದನ ಹಾಕೋಣ, ಕಾವ್ಯಗೆ ರಘು, ಚೈತ್ರಗೆ ಹಾಕೋಣ ಎಂದು ಧ್ರುವಂತ್, ಇನ್ನು ಕಾವ್ಯ ತಂಡದಲ್ಲಿ ಗಿಲ್ಲಿ ಇರಬೇಕು ಅಂತ ರಕ್ಷಿತಾ ಆಗ್ರಹಿಸಿದರು. ಆಗ ಇದೆಂಥ ಮನೆಯಲ್ಲಿ ನಾವು ಆಟಾಡೋದು, ನಿನಗೆ ಯಾರ್ಯಾರು ಬೇಡ, ಅವರಿಗೆ ವೀಕ್ ಇರೋರನ್ನ ಹಾಕೋದಂತೆ, ಸ್ಟ್ರಾಂಗ್ ಇರೋದನ್ನ ಒಂದಕ್ಕೆ ಹಾಕಿ ಒಡೆಸೋದಂತೆ ಎಂದು ರಕ್ಷಿತಾ ಲೆಕ್ಕಾಚಾರವನ್ನು ಧ್ರುವಂತ್ ಬಯಲು ಮಾಡಿದರು. ಹಾಗಾಗಿ ಅವರಿಗೆ ಅವರ ಮೇಲೆ ತುಂಬ ಕಾನ್ಫಿಡೆನ್ಸ್ ಇದೆ ಅಲ್ವಾ ಎಂದು ರಕ್ಷಿತಾ ಶೆಟ್ಟಿ ಕೇಳಿದ್ದಕ್ಕೆ ಟೀಮ್ ಮಾಡಿದಾಗ ಅನ್ಫೇರ್ ಟೀಮ್ ಅಂತ ಅನಿಸಬಾರದು ಎಂದು ಧ್ರುವಂತ್ ಹೇಳಿದರು. ಕಾವ್ಯ ಸ್ಪಂದನ ಒಂದೇ ಟೀಮ್ ಯಾಕೆ? ಎದುರು ಬದುರು ಕಿತ್ತಾಡಲಿ. ನಿಮ್ಮ ಪ್ರಕಾರ ಮಾಳುನ ಗೆಲ್ಲಿಸಿ ಸೇಫ್ ಮಾಡಿಸಿ ಕಾವ್ಯನ ಸೋಲಿಸಬೇಕು ಎಂದು ಧ್ರುವಂತ್ ನೇರವಾಗಿ ಹೇಳಿದರು. ಅದಕ್ಕೆ ನೀವು ಬಿಗ್ ಬಾಸ್ ಅಲ್ಲ, ಬಿಗ್ ಬಾಸ್ ಅವರ ಕೆಲಸ ಮಾಡ್ತಾರೆ, ನಿಮ್ಮ ಕೈಯಲ್ಲಿ ಆದಷ್ಟು ಪ್ರೊಟೆಕ್ಟ್ ಮಾಡಬಹುದು ಅಲ್ವಾ ಎಂದರು ರಕ್ಷಿತಾ. ಆಗ ಇದನ್ನ ನೋಡುತ್ತಿದ್ದರೆ ನಿಮಗೆ ಬೀಳುತ್ತೆ, ನನಗೂ ಬೀಳುತ್ತೆ ಅಂತಂದರು ಧ್ರುವಂತ್. ಕೊನೆಗೆ ಮಾಳು ತಂಡದಲ್ಲಿ ಧನುಷ್, ಅಶ್ವಿನಿ, ಸ್ಪಂದನಾ ಮತ್ತು ಕಾವ್ಯ ತಂಡದಲ್ಲಿ ಚೈತ್ರಾ, ರಘು, ಗಿಲ್ಲಿ ಫೈನಲ್ ಮಾಡಿದರು. ಇದಕ್ಕೆ ನಾನು ಒಪ್ತೀನಿ, ನಾವು ಒಟ್ಟಾಗಿ ಮಾಡಿದ್ದು ಅಂತ ರಕ್ಷಿತಾ ಒಪ್ಪಿಕೊಂಡು ಇದಾದ್ಮೇಲೆ ರಕ್ಷಿತಾ ಕ್ಯಾತೆ ತೆಗೆದರು. ಇದು ನಾಮಿನೇಷನ್ ಮೇಲೆ ಪರಿಣಾಮ ಬೀರುತ್ತೆ. ನೀವು ಫೇರ್ ಅನ್ಫೇರ್ ಮಾಡೋಕೆ ಕೋರ್ಟ್, ನೀವು ಬಿಗ್ ಬಾಸ್ ಅಲ್ಲ. ನಮಗೆ ಅವಕಾಶ ಸಿಕ್ಕಾಗ ಬಳಸಿಕೊಳ್ಳಬೇಕು. ನಿಮ್ಮ ನಿರ್ಧಾರ ನನಗೆ ಸರಿ ಎನಿಸಲಿಲ್ಲ. ನಾವು ನಮ್ಮ ಸ್ಟ್ರಾಟಜಿ ಬಳಸಬಹುದು. ಎಲ್ಲರೂ ಫೇರ್ ಇರಬೇಕು ಎನ್ನುವ ಅವಶ್ಯಕತೆ ಇಲ್ಲ. ಮಾಳು ಟೀಮ್ನಲ್ಲಿ ಅಶ್ವಿನಿ, ಚೈತ್ರಾ ಹಾಕಬೇಕಿತ್ತು. ಕಾವ್ಯಗೆ ಸ್ಪಂದನ ಕೊಡಬೇಕಿತ್ತು ಅಂತ ರಕ್ಷಿತಾ ಮತ್ತೆ ಕ್ಯಾತೆ ತೆಗೆದರು. ಈ ವೇಳೆ ನಿಮಗೆ ಬೇಕಾದವರು ಫೇರ್ ಬ್ಯಾಲೆನ್ಸ್ ನಿಮಗೆ ಬೇಕಾದ ಟೀಮ್ನಲ್ಲಿ ಗೆಲ್ಲಿಸಬೇಕು ಎಂದು ಧ್ರುವಂತ್ ತಿರುಗೇಟು ನೀಡಿದರು. ಮಾಳು ಸೇಫ್ ಆಗಬೇಕು ಎಂದು ರಕ್ಷಿತಾ ಶೆಟ್ಟಿ ಹೇಳಿದಾಗ ಉಳಿಸೋದು ಬಿಡೋದು ಜನರಿಗೆ ಬಿಟ್ಟಿದ್ದು ಅಂದರು ಧ್ರುವಂತ್. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡೋದು ಅಷ್ಟೇ ಎಂದು ರಕ್ಷಿತಾ ಶೆಟ್ಟಿ ಹೇಳಿದ್ದಕ್ಕೆ ನಾನು ಅನ್ಫೇರ್ ಮಾಡಲ್ಲ ಎಂದರು ಧ್ರುವಂತ್. ಮಾಳು ಸೇಫ್ ಆಗಬೇಕು ಅಂತ ರಕ್ಷಿತಾ ಶೆಟ್ಟಿ ಬಯಸಿದ್ದರು. ಆದರೆ ಆಟದಲ್ಲಿ ಗೆದ್ದದ್ದು ಕಾವ್ಯ ತಂಡ. ಕಾವ್ಯ ಗೆದ್ದು ಸೇಫ್ ಆದರು, ಮಾಳು ನಾಮಿನೇಟ್ ಆದರು. ಅನಂತರ ಅಶ್ವಿನಿ ಹಾಗೂ ಸ್ಪಂದನಾಗೆ ತಂಡ ಕಟ್ಟಬೇಕಾದಾಗ ಅಶ್ವಿನಿಗೆ ರಘು, ಚೈತ್ರ ಕೊಡಿ, ಸ್ಪಂದನಾಗೆ ಕಾವ್ಯ, ರಜತ್ ಕೊಡಿ ಎಂದರು ರಕ್ಷಿತಾ. ಹಾಗೆ ಅವಕಾಶ ಸಿಕ್ಕಾಗ ಮಾಳು ಮಾಡಬೇಕಾ ಎಂಬ ಮಾತು ರಕ್ಷಿತಾ ಬಾಯಿಂದ ಬಂತು. ನಾನು ಅನ್ಯಾಯ ಮಾಡಲ್ಲ, ನಿನ್ನ ತರಹ ವ್ಯಕ್ತಿತ್ವ ಅಂತ ನಾನು ನೆನಪ ಹೇಳಲ್ಲ. ಮಾಡೋದೊಂದು ಮಾತಾಡೋದೊಂದು, ನೀನು ಶತ್ರು ಆಗಿದ್ದರೂ ನಾನು ಈಕ್ವಲ್ ಚಾನ್ಸ್ ಕೊಡುತ್ತೇನೆ. ತನಗೆ ಕಾವ್ಯ ಆಗಲ್ಲ ಅಂತ ವೀಕ್ ಟೀಮ್ ಮಾಡೋದು, ನಿನ್ನ ನಾಟಕವನ್ನೆಲ್ಲ ನಾನು ನೋಡಾಯ್ತು, ಇದೇ ಇವಳ ರಿಯಲ್ ಮುಖ ಸೀಕ್ರೆಟ್ ರೂಮ್ನಲ್ಲಿ ಬಯಲಾಯ್ತು ಎಂದರು ಧ್ರುವಂತ್. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ತಪ್ಪದೇ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.